ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಈ ಸತೀಶ್ ಶುಗರ್ ಅವಾರ್ಡ್ಸ್ ಔತಣಕೂಟ ಸಮಾರಂಭ ಹಾಗೂ ಕ್ಯಾಶ್ ಕ್ಯಾಶ್ ಪ್ರೈಸ್ ಇದು ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮದ ಒಂದು ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಬೇರೆ ಬೇರೆ ಇಲಾಖೆಯಿಂದ ಬಂದಂಥ ಅಧಿಕಾರಿಗಳಿಗೆ ಧನ್ಯವಾದ ಹಾಗೂ ನಮಸ್ಕಾರನ ಹೇಳುತ್ತಾ, ಅದೇ ರೀತಿ ಉಪಸ್ಥಿತಿರುವಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಅವರ ಪಾಲಕರಾಗಿರ್ಬೋದು, ಬಂದಂಥ ಎಲ್ಲ ಗುರು ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರಿಗೂ ಮಾಧ್ಯಮದವರಾಗಿರ್ಬೋದು, ಎಲ್ಲರಿಗೂ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಆತ್ಮೀಯ ನಮಸ್ಕಾರನ ಇವತ್ತು ಹೇಳುತ್ತಾ, ಈ ಸತೀಶ್ ಶುಗರ್ ಅವಾರ್ಡ್ಸ್ ಒಂದು ತಂದೆಯವರ ಒಂದು ಕನಸಾಗಿತ್ತು. ಇಪ್ಪತ್ತು ವರ್ಷಗಳ ನಂತರ ಸತತವಾಗಿ ಈ ಕಾರ್ಯಕ್ರಮವನ್ನು ಗೋಕಾಕ್ ನಗರದಲ್ಲಿ ಅವರು ಮಾಡ್ಕೋತ ಬಂದಿದ್ದಾರೆ. ಅತಿ ಯಶಸ್ವಿಯಾಗಿ ಇಪ್ಪತ್ತು ವರ್ಷಗಳಲ್ಲಿ ಇವತ್ತು ಬಹುಶಃ ಲಕ್ಷಾಂತರ ವಿದ್ಯಾರ್ಥಿಗಳು ಈ ವೇದಿಕೆ ಮೇಲೆ ಭಾಗವಹಿಸಿದ್ದಾರೆ. ತಮ್ಮ ಕಲೆಯನ್ನು ಇವತ್ತು ಪ್ರತಿಭೆಯನ್ನು ತೋರಿಸೋ ಮುಖಾಂತರ ಅವರು ಮೆಚ್ಚಿದ್ದಾರೆ. ಇವತ್ತು ಈ ಸತೀಶ್ ಶುಗರ್ ಅವಾರ್ಡ್ಸ್ ವೇದಿಕೆಯಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳು ಇವತ್ತು ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ರಾಜ್ಯ ಮಟ್ಟದಲ್ಲಿ, ಕೆಲವೊಬ್ಬರು ರಾಷ್ಟ್ರ ಮಟ್ಟದಲ್ಲಿ ಹೋಗಿದಂಥ ಉದಾಹರಣೆಗಳು ಇದ್ದಾವೆ. ಅದಕ್ಕೆ ಅತ್ತ ಅಷ್ಟೊಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಇಪ್ಪತ್ತು ವರ್ಷಗಳ ಹಿಂದೆ ಈ ಕಾರ್ಯಕ್ರಮವನ್ನು ಅವರು ಪ್ರಾರಂಭ ಮಾಡಿದರು. ಕಾರಣ ಏನಂದರೆ, ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಂದು ವೇದಿಕೆ ಸಿಗಬೇಕು. ಇವತ್ತು ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರಲಿ, ಅದು ನೃತ್ಯದಲ್ಲಾಗಿರ್ಬೋದು, ಭಾಷಣ ಆಗಿರ್ಬೋದು, ಗಾಯನ ಆಗಿರ್ಬೋದು, ಇಂಥ ಏನೋ ಒಂದು ಇರುವಂಥ ಪ್ರತಿಭೆ ಇದೆ ಮಕ್ಕಳಲ್ಲಿ, ಅವ್ರನ್ನ ಗುರುತಿಸಿ ಬೆಳೆಸುವಂಥ ಕಾರ್ಯ ಆಗಬೇಕು. ಅದಕ್ಕೆ ಒಂದು ವೇದಿಕೆ ಕೊಡಬೇಕಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಅವರು ಪ್ರಾರಂಭ ಮಾಡಿದರು. ಈಗಾಗಲೇ ಇಪ್ಪತ್ತು ವರ್ಷಗಳಿಂದ ಆಗ್ತದ್ರೆ, ಮತ್ತು ಯಮಕನಮರಡಿಯಲ್ಲಿ ಕೂಡ ಸತೀಶ್ ಪ್ರತಿಭಾ ಪುರಸ್ಕಾರ ಅಂತ ಸುಮಾರು ಹತ್ತು ವರ್ಷಕ್ಕಿಂತ ಜಾಸ್ತಿ ಹನ್ನೆರಡು ವರ್ಷಗಳ ಕಾಲ ಅಲ್ಲೂ ಕೂಡ ಅವರು ಪ್ರಾರಂಭ ಮಾಡಿದ್ದಾರೆ. ಮತ್ತು ಅದೇ ರೀತಿ ವಿಶೇಷವಾದಂಥ ಏನಂದರೆ, ಈ ಚಿಕ್ಕೋಡಿಯಲ್ಲಿ ಈ ವರ್ಷದಿಂದ ನಾವು ಅಲ್ಲಿ ಕೂಡ ಸತೀಶ್ ಶುಗರ್ ಅವಾರ್ಡ್ಸನ್ನು ಪ್ರಾರಂಭವನ್ನು ಮಾಡಿದ್ದೇವೆ. ಅಲ್ಲಿ ಸತೀಶ್ ಶುಗರ್ ಅವಾರ್ಡ್ಸ್ ಮೂಲಕ ಕೊನೆಯ ದಿನ ಅಲ್ಲಿ ಸತೀಶ್ ಶುಗರ್ ಕ್ಲಾಸಿಕ್ ಅಂದರೆ ಒಂದು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನನ್ನು ಅಲ್ಲಿ ಒಂದು ದಿವಸ ನಾವು ಅಲ್ಲಿ ಹಮ್ಮಿಕೊಂಡಿದ್ವಿ. ಅದ ನಂತರ ಬೆಳಗಾಮಲ್ಲಿ ಕೂಡ ರೋಟರಿ ಕ್ಲಬ್ ಅವರು ಆಯೋಜನೆ ಮಾಡಿದಂಥ ಒಂದು ಅನ್ನೋತ್ಸವಲ್ಲಿ ಅಲ್ಲೂ ಕೂಡ ಸತೀಶ್ ಶುಗರ್ ಫೌಂಡೇಶನ್ ವತಿಯಿಂದ Satish sugar classic body building ಕಾಂಪಿಟೇಷನ್ನ ಅಲ್ಲೂ ಕೂಡ ನ್ಯಾಷನಲ್ ವಾಟ ನ್ಯಾಷನಲ್ಲು ಮತ್ತು ಸ್ಟೇಟ್ ಲೆವೆಲ್ ಕಾಂಪಿಟೇಷನನ್ನು ಅಲ್ಲೂ ಕೂಡ ಆಯೋಜನೆ ನಾವು ಹೋದ ವರ್ಷ ಮಾಡಿದ್ವಿ. ಅದಕ್ಕೆ ಸತತವಾಗಿ ಇಂಥ ಸಮಾಜ ಸೇವೆ ಚಟುವಟಿಕೆಗಳು ಮತ್ತು ಸತೀಶ್ ಶುಗರ್ ಅವಾರ್ಡ್ಸ್ ನಿರಂತರವಾಗಿ ನಡೀತಾ ಇರ್ತವೆ. ಬಹುಶಃ ಈ ವರ್ಷ ಎಂಟು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಭವ್ಯವಾದ ವೇದಿಕೆ ಮೇಲೆ ಅವರು ಭಾಗವಹಿಸಿದ್ದಾರೆ. ಗೋಕಾಕ್, ಚಿಕ್ಕೋಡಿ, ಯಮಕನಮರಡಿ ಈ ಮೂರು ಕಾರ್ಯಕ್ರಮದಲ್ಲಿ ಎಂಟು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಪ್ರತಿ ವರ್ಷ ಕೂಡ ಈ ಕಾರ್ಯಕ್ರಮ ಮೂಲಕ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕಗಳ ಪಡೆದಂಥ ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರದ ನಗದು ಬಹುಮಾನವನ್ನು ನೀಡ್ತಾ ಇದ್ದೇವೆ ನಮ್ಮ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ. ಅದಕ್ಕೆ ಆ ಮಕ್ಕಳಿಗೆ ಪ್ರೋತ್ಸಾಹ ಸಿಗಲಿ, ಅತಿ ಹೆಚ್ಚು ಅಂಕ ಪಡೋ ಮುಖಾಂತರ ಅವರು ನಮ್ಮ ಗ್ರಾಮದಾಗಿರ್ಬೋದು ತಮ್ಮ ತಂದೆ ತಾಯಿಗೆ ಒಂದು ಒಳ್ಳೆಯ ಹೆಸರು ತರಲಿ ಅಂತ ನಾನು ಅವ್ರಿಗೆ ಮತ್ತು ಭವಿಷ್ಯದಲ್ಲಿ ಅವರಿಗೆ ಯಾವುದೇ ಕ್ಷೇತ್ರದಲ್ಲಿ ಹೋದರೂ ಕೂಡ ಅವರು ಯಶಸ್ವಿ ಆಗಲಿ ಅಂತ ನಾನು ನಮ್ಮ ಎಲ್ಲ ಸಂಸ್ಥೆ ವತಿಯಿಂದ ಅವರಿಗೆ ಶುಭವನ್ನು ಮತ್ತೊಮ್ಮೆ ಹಾರೈಸ್ತೇನೆ. ಅದಕ್ಕೆ ಇದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ಬೆಳಿಬೇಕು, ಅವರು ಮುಂದೆ ಬರಬೇಕಂತ ನಮ್ಮ ಇವತ್ತು ಏನು ಅನೇಕ ಶಿಕ್ಷಣ ಸಂಸ್ಥೆ ಇದೆ, ಅತಿಯಿಂದ ಅದರಿಂದ ತಂದೆಯವರು ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಾಯಿದ್ರು. ಅದು ನಾಯಕ್ ಸ್ಟೂಡೆಂಟ್ ಫೆಡರೇಷನ್ ವತಿಯಿಂದ ಆಗಿರ್ಬೋದು, ನಮ್ಮ ಕಾಲೇಜ್ ಸತೀಶ್ ಶುಗರ್ ಅಕಾಡ್ಸ್ ಅಕಾಡೆಮಿ ವತಿಯಿಂದ ಆಗಿರ್ಬೋದು, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಗೋಕಾಕದಲ್ಲೇ ಸಿಗಬೇಕು. ಅವರು ಗೋಕಾಕದಿಂದ ಬೇರೆ ಹೊರ ನಗರಕ್ಕೆ ಬೇರೆ ಕಡೆ ಹೊರಗಡೆ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಇಲ್ಲೇ ಗುಣಮಟ್ಟದ ಶಿಕ್ಷಕ ಶಿಕ್ಷಣ ಸಿಗಬೇಕನ್ನೋ ಉದ್ದೇಶದಿಂದ ಇವತ್ತು ಕೆಲಸ ಕಾರ್ಯನ ಮಾಡ್ತಾಯಿದ್ದಾರೆ. ಮತ್ತು ತಮ್ಮ ಇಲಾಖೆ ವತಿಯಿಂದ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಬೇಕು, ಈಗಾಗಲೇ ಸರ್ ಅವ್ರು ಹೇಳ್ದಂಗೆ ಯಮಕನಮರಡಿ ಮತಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳನ್ನು ಅತಿ ಹೆಚ್ಚು ಅಭಿವೃದ್ಧಿ ಮಾಡುವಂಥ ಕೆಲಸ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ದಾರೆ. ತಮ್ಮ ಲೋಕೋಪಯೋಗಿ ಇಲಾಖೆ ವತಿಯಿಂದ ಕೂಡ ಅನೇಕ ಶಾಲಾ ಕೊಠಡಿಗಳನ್ನು ಹಿಂದೆ ಯಾರೂ ಕೂಡ ಜಾಸ್ತಿ ಕೊಡ್ತಿರ್ಕಿಲ್ಲ. ಆದರೆ ತಂದೆ ಸತೀಶ್ ಜಾರಕಿಹೊಳಿ ಸಚಿವರಾದ ಮೇಲೆ ಅನೇಕ ಕೊಠಡಿಗಳನ್ನು ಇವತ್ತು ಯಮಕನಮರಡಿ ಕ್ಷೇತ್ರ ಆಗಿರ್ಬೋದು, ರಾಜ್ಯಾದ್ಯಂತ ಎಲ್ಲ ಕ್ಷೇತ್ರಗಳಿಗೆ ತಮ್ಮ ಇಲಾಖೆ ವತಿಯಿಂದ ಸರ್ಕಾರಿ ಶಾಲೆ ಕೊಠಡಿಗಳನ್ನು ಕೊಟ್ಟಿದ್ದಂಥ ಉದಾಹರಣೆಗಳಿದಾವೆ. ಅದಕ್ಕೆ ತಂದೆ ಸತೀಶ್ ಜಾರಕಿಹೊಳಿ ಯಾವತ್ತಿದ್ರೂ ಒಂದು ಕ್ಷೇತ್ರಕ್ಕೆ ಯಾವ್ದಾರು ಹೆಚ್ಚಿನ ಪ್ರೀತಿ ಅವ್ರು ಮಾಡ್ತಾರೆ ಅಂದ್ರೆ ಅದು ಶಿಕ್ಷಣ ಕ್ಷೇತ್ರ ಅಂತ ನಾವು ಹೇಳ್ಬೋದು. ಯಾಕೆ ಅಷ್ಟೊಂದು ಮಕ್ಕಳ ಮೇಲಾಗಿರ್ಬೋದು ಪ್ರೀತಿಯನ್ನು ಇಟ್ಟಂಥ ವ್ಯಕ್ತಿಯವರು. ಇವತ್ತು ಹೊಲ ಆಗಿರ್ಬೋದು, ಜಮೀನಾಗಿರ್ಬೋದು, ಇವನನ್ನು ಆಸ್ತಿ ಮಾಡೋಕ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳನ್ನು ನಾವು ಆಸ್ತಿಯಾಗಿ ಪರಿವರ್ತನೆ ಮಾಡಬೇಕು. ಅವಾಗ ಅತಿ ಒಂದು ದೊಡ್ಡ ಮೌಲ್ಯ ಆ ಮಕ್ಕಳು ಆಸ್ತಿಯಾಗಿ ಹೊರಹೊಮ್ಮುತ್ತಾರೆ. ಆ ಒಂದು ಉದ್ದೇಶನ ಇಟ್ಕೊಂಡು ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಇಷ್ಟೊಂದು ಕೆಲಸ ಕಾರ್ಯನ ಮಾಡ್ತಾರೆ. ಈ ಥರ ಸದುಪಯೋಗ ತಾವೆಲ್ಲರೂ ಪಡಿಬೇಕು. ಮುಂದಿನ ದಿನಗಳಲ್ಲಿ ಅದೇ ಹಾದಿಯಲ್ಲಿ ನಾವು ಆಗಿರ್ಬೋದು, ಪ್ರಿಯಾಂಕಕ್ಕ ಜಾರಕಿಹೊಳಿ ಅವರು ಕೊಟ್ಟಂಥ ದಾರಿಯಲ್ಲಿ ಮಾರ್ಗದರ್ಶನದಲ್ಲಿ ನಾವು ನಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಅದಕ್ಕೆ ಮತ್ತೊಮ್ಮೆ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಪರವಾಗಿ ಆಗಿರ್ಬೋದು, ಅವತ್ತು ಇಲ್ಲಾಂದ್ರೂ ಕೂಡ ಇವತ್ತು ಅವ್ರು ತಮ್ಮ ಪರವಾಗಿ ಅವ್ರ ಪರವಾಗಿ ನಾನು ಶುಭವನ್ನು ನಮ್ಮೆಲ್ಲರಿಗೂ ಕೊಡುತ್ತಾ, ಮತ್ತು ಅದೇ ರೀತಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಂತ ಪ್ರಿಯಾಂಕಕ್ಕ ಜಾರಕಿಹೊಳಿ ಅವ್ರ ಪರವಾಗಿ ಕೂಡ ಮತ್ತೊಮ್ಮೆ ಇಲ್ಲಿ ಬಂದಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಅಭಿನಂದನೆ ನಾನು ಮತ್ತೊಮ್ಮೆ ಅವರಿಗೆಲ್ಲರಿಗೂ ಹೇಳುತ್ತಾ, ಇದೇ ರೀತಿ ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇನ್ನೂ ಎತ್ತರ ಮಟ್ಟಕ್ಕೆ ಸತೀಶ್ ಶುಗರ್ ಅವಾರ್ಡ್ಸ್ ಒಂದು ಕೀರ್ತಿ ಏನಿದೆ ಅದು ಬೆಳೀಲಿ, ಇನ್ನೂ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಈ ಹೆಸರು ಆಗಲಿ. ಯಾಕಂದರೆ ಹೋದ ಒಂದು ಫಂಕ್ಷನ್ದಲ್ಲಿ ತಂದೆ ಸತೀಶ್ ಜಾರಕಿಹೊಳಿ ಹೇಳಿದರು, ಇವತ್ತು ಗೋಕಾಕನ್ನು ಬೆಳಗಾಮಲ್ಲಿ ಅಷ್ಟೇ ಅಲ್ಲ, ಬೆಂಗಳೂರು ಅಷ್ಟೇ ಅಲ್ಲ, ದೆಹಲಿಯಲ್ಲಿ ಗುರುತಿಸುವಂಥ ಕಾರ್ಯ ಒಂದು ಒಂದು ಗೋಕಾಕದಾಗಿದೆ. ಅಷ್ಟೊಂದು ಕೀರ್ತಿ ಇವತ್ತು ನಮ್ಮ ಮಕ್ಕಳಲ್ಲಿ ಇದೆ. ಅದಕ್ಕೆ ಆ ಬೆಳೆಸುವಂಥ ಕಾರ್ಯ ನಾವೆಲ್ಲರೂ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೊಮ್ಮೆ ಎಲ್ಲ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಬರ್ತಾ ಎಲ್ಲ ವಿವಿಧ ಇಲಾಖೆಯಿಂದ ಅಧಿಕಾರಿಗಳಾಗಿರ್ಬೋದು, ಎಲ್ಲ ಆಯೋಜಕರಾಗಿರ್ಬೋದು, ನಮ್ಮ ಸ್ಟಾಫ್ದವ್ರಿಗಾಗಿರ್ಬೋದು, ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.